ಕ್ಷರೋಕ್ಷರಃ ತಸ್ಮೈ ವಿಜ್ಞಾನ ಮೂಲಾಯ ನತಾಸ್ಮ ಹರಿಮೇಧಸೇ ಅಂತ ನಾವು ನೋಡಿದೆವು. ನಿತ್ಯವೂ ಕೂಡ ವಿಷಯಗಳನ್ನು ಸಂಗ್ರಹಿಸುತ್ತಾ ಇಂದ್ರಿಯಗಳ ಅಂತರ್ಯಾಮಿಯಾಗಿ ಕ್ಷರಾಕ್ಷರ ತತ್ವಗಳಲ್ಲಿ ತುಂಬಿ ಎಲ್ಲ ವಿಜ್ಞಾನದ ಮೂಲವೆನಿಸಿ ನಿರಂತರ ನಮ್ಮನ್ನ ಅರಿವಿನ ಎತ್ತರಕ್ಕೆ ಏರಿಸುವ, ಪಾಪಗಳನ್ನು ಪರಿಹರಿಸಿ ಮೇಧಾಶಕ್ತಿಯನ್ನು ಹೆಚ್ಚಿಸುವ ಭಗವಂತನ ರೂಪಕ್ಕೆ ನತಾಸ್ಮಃ ತಸ್ಮೈ ಹರಿಮೇಧಸೇ ನತಾಸ್ಮಃ, ನಮಿಸುವೆವು, ಭಗವಂತನನ್ನ ವಂದಿಸುವೆವು. ಗೃಹೀತಾನಿಂದ್ರಿಯೈರರ್ಥಾನ್ ಆತ್ಮನೇ ಯಃ ಪ್ರಯಚ್ಛತಿ ಅಂತಃಕರಣಭೂತಾಯ ತಸ್ಮೈ ವಿಶ್ವಾತ್ಮನೇ ನಮಃ. ಇಂದ್ರಿಯಗಳ ಮೂಲಕ ಅರ್ಥ ಏನಾಗುತ್ತೋ ಅದನ್ನ ಜೀವನ ತನಕ ಮುಟ್ಟಿಸುವ ಕೆಲಸವನ್ನ ಯಹ ಪ್ರಯಚ್ಛತಿ ಯಾರು ಮಾಡುತ್ತಾನೋ ಅಂತಃಕರಣಭೂತನಾಗಿರುವಂತಹ ವಿಶ್ವದ ಪ್ರತಿಯೊಂದು ವಸ್ತುವಿನ ಒಳಗೂ ತುಂಬಿಕೊಂಡಿರುವ ಭಗವಂತನಿಗೆ ನಮಸ್ಕಾರ. ಯಾರು ಸತ್ವ ರಜಸ್ಸು ತಮಸ್ಸು ಅನ್ನುವ ಮೂರು ಗುಣಗಳನ್ನ ಬಳಸಿಕೊಂಡು ಸೃಷ್ಟಿಯನ್ನು ಮಾಡುತ್ತಾ ಸ್ಥಿತಿಯನ್ನ ಕಾಯುತ್ತಾ ಸಂಹಾರವನ್ನ ಗೈಯುವ ಕಬಳಿಸುವ ಶ್ರೀಹರಿಗೆ ಪ್ರಕೃತಿ ಧರ್ಮಿಣಿ, ಪ್ರಕೃತಿಯ ನಿಜವಾದ ಕಾಲಕಾಲಕ್ಕೆ ನಡೆಯುವ ಕರ್ಮಗಳನ್ನ ಅಕ್ಷರಶಃ ಪ್ರೀತಿಯಿಂದ ತತ್ತತ್ ಪ್ರಕೃತಿಯನ್ನ ಅನುಸರಿಸಿ, ತತ್ತತ್ ಸ್ವಭಾವಗಳನ್ನು ಅನುಸರಿಸಿ, ತತ್ತ ಧರ್ಮಗಳನ್ನ ಕಾಯುವಂತಹ ಭಗವಂತನಿಗೆ ನಮಸ್ಕಾರ. ಶುದ್ಧನಾಗಿ ಎಲ್ಲ ಕಡೆ ತುಂಬಿರುವವನಾದ್ರೂ ಕೂಡ, ಗುಣದ ಪ್ರಭಾವಗಳೇ ಇಲ್ಲದೆ ಇದ್ರೂ ಕೂಡ, ಗುಣವ ಗುಣವಂತನಾದ ಒಬ್ಬ ಗುಣಕ್ಕೆ ಆ ಗುಣದಿಂದ ಆವರಿಸಿಕೊಂಡಿರುವ ಒಬ್ಬ ವ್ಯಕ್ತಿ ಲೋಕದಲ್ಲಿ ಹೇಗೆ ಮಾಡ್ತಾನೋ ಹಾಗೆ ಮಾಡಿದ್ದನ್ನು ನೋಡಿ ಅವನಿಗೇ ಗುಣ ಅಂಟಿದೆ ಅಂತ ತಿಳ್ಕೊಳ್ಳುವಂತಹ ದಡ್ರು ಬಹಳ ಜನ ಇದ್ದಾರೆ. ಅಂತಹ ಅಂತರ್ಯಾಮಿಯಾದ ಯಾರಿಗೂ ಸಿಗದೆ ಎಲ್ಲದಕ್ಕಿಂತ ಮೇಲೆ ನಿಂತಿದ್ರೂ ಕೂಡ ಎಲ್ಲರಿಗೂ ಸಿಗುವುದಕ್ಕೋಸ್ಕರ ತಾನು ಎಲ್ಲರ ಮಧ್ಯೆ ಇಳಿಯುವಂತಹ ಭಗವಂತನಿಗೆ ಅವನು ದೋಷ ದೂರ, ತ್ರಿಗುಣಾತೀತ, ಕಣ್ಣಿಗೆ ಕಾಣದವನು, ಮಾತಿಗೆ ಸಿಲುಕದವನು, ಆದರೂ ನಮ್ಮ ನಡುವೆ ಇದ್ದು ನಮಗೆ ಬೇಕಿರುವ ಬೋಧನೆಯನ್ನು ನೀಡುವಂತಹ ಭಗವಂತನಿಗೆ ನಮಸ್ಕಾರ. ಅವಿಕಾರಮದಂ ಶುದ್ಧಂ ನಿರ್ಗುಣಂ ಗುಣ ಎನ್ನಿರಂಜನಂ ನತಾಸ್ಮ ತತ್ಪರಂ ಬ್ರಹ್ಮ ಜಿಹ್ವಾತ್ ಜಿಹ್ವಾ ಜಿಹ್ವಾದೃಗ್ಗೋಚರೇತ್ ನಯತ್. ಯಾವುದೇ ವಿಕಾರ ಇಲ್ಲ, ಯಾವುದೇ ಜ್ಞಾನದ ಮದ ಅಥವಾ ಸಂಪತ್ತಿನ ಮದ, ಚೆಲುವಿನ ಮದ, ಇದ್ಯಾವುದು ಇಲ್ಲದ ಶುದ್ಧ. ಯಾಕೆಂದ್ರೆ ಸತ್ವರಜಸ್ಸು ತಮಸ್ಸು ಅನ್ನೋ ಲೋಕದ ಗುಣಗಳ ಪ್ರಭಾವ ಆತನ ಮೇಲಿಲ್ಲ.
ಮತ್ತೆ ಯಾವುದೇ ದೋಷಗಳು, ನಿರಂಜನಂ, ಅಂಜನ ಅಂದ್ರೆ ಕಪ್ಪು, ಕತ್ತಲೆ, ಕಿರಿಕಿರಿ ಅಥವಾ ಕೊಳೆ, ಇದು ಇಲ್ಲದವನು ನಿರಂಜನ. ಅಂತಹ ಜಿಹ್ವಾ ದೃಗ್ಗೋಚರೇ ನಯತ್, ಯಾರು ನಾಲಿಗೆಗೆ ಸಿಗುವುದಿಲ್ಲವೋ ಮಾತಿನ ಮೂಲಕ, ಯಾರು ಕಣ್ಣಿಗೆ ಸಿಗುವುದಿಲ್ಲವೋ ದೃಷ್ಟಿಯ ಮೂಲಕ, ಅಂದ್ರೆ ನೋಟಕ್ಕೆ ಸಿಗುವುದಿಲ್ಲವೋ ಅಂತಹ ದೃಷ್ಟಿಗೋಚರಗಳಿಗೆ, ದೃಷ್ಟಿಗೆ ಒದಗದ, ಜಿಹ್ವೆಗೆ ಸಿಗದ, ಮನಸ್ಸಿನಿಂದ ಅಳೆಯಲಾಗದ ಪರಂ ಎತ್ತರದಲ್ಲಿರುವ ಬ್ರಹ್ಮ ಪರಮಾತ್ಮನಿಗೆ ನತಾಸ್ಮಃ, ಬ್ರಹ್ಮನನ್ನು ಕುರಿತು ನಾವು ನಮಸ್ಕರಿಸುತ್ತೇವೆ, ನಾವು ನಮ್ಮನ್ನ ಒಪ್ಪಿಸುತ್ತೇವೆ. ಅದೀರ್ಘ ಸ್ವಮಸ್ಥೂಲಂ ಅನಣ್ವಗ್ರ್ಯಮಲೋಹಿತಂ ಅಸ್ನೇಹ ಅಸ್ನೇಹ ಛಾಯಾಮತನು ಮಸ್ ಅತನುಂ ಅಸಕ್ತಂ ಅಸಮೀರಣಂ. ತುಂಬಾ ಸುಂದರವಾದ ಮಾತು. ಅದೀರ್ಘಂ, ಆತ ಎಷ್ಟುದ್ದ ಇದ್ದಾನೆ ಲೆಕ್ಕ ಹಾಕ್ಲಿಕ್ಕೆ ಸಿಗಲ್ಲ. ಅಹ್ರಸ್ವಂ, ಆದ್ರೆ ದೀರ್ಘ ಇಲ್ಲ ಅಂದ್ರೆ ನಮ್ಗೆ ಲೋಕದಲ್ಲಿ ಕಾಣೋದು ದೀರ್ಘ ಇಲ್ಲ ಅಂದ್ರೆ ಚಿಕ್ಕದು ಅಂತ. ಹ್ರಸ್ವ, ಅಹ್ರಸ್ವಂ, ಆತ ಉದ್ದವೂ ಅಲ್ಲ ಚಿಕ್ಕದೂ ಅಲ್ಲ. ಅವನು ಅಸ್ಥೂಲಂ, ಅವನು ಸ್ಥೂಲನೂ ಅಲ್ಲ, ಮಹತ್ತ ಮಹತ್ ಪರಿಣ ಪರಿಮಾಣದ ವಸ್ತು ಅಲ್ಲ. ಅನಣು, ಹಾಗಂತ ಹೇಳಿ ಅತ್ಯಂತ ಸೂಕ್ಷ್ಮ ಜೀವಿಯೂ ಅಲ್ಲ. ಮತ್ತೇನು? ಆ ಅಗ್ರ್ಯಂ, ಎಲ್ಲದರ ತುದಿಯಲ್ಲಿರುವವನು. ಅಲೋಹಿತಂ, ನಾವು ಲೋಕದಲ್ಲಿ ಅಲ್ಲಿ ಏನು ಬೇರೆ ತರ ಇದೆ, ಅನಣ್ವಶ್ಯಾಮ ಅಂತಿದೆ, ಅಶ್ಯಾಮ ಲೋಹಿತಂ ಅಂತ. ಇಲ್ಲಿ ಅಗ್ರ್ಯ ಲೋಹಿತ, ಅಗ್ರ್ಯಮಲೋಹಿತಂ ಅಂತಿದೆ. ಅಗ್ರ್ಯಂ ಅಂದ್ರೆ ಎಲ್ಲದರ ತುದಿಯಲ್ಲಿರುವವನು, ಅಲೋಹಿತ ಅಂದ್ರೆ ಬಣ್ಣದಿಂದ ಆಚೆಗಿರುವವನು, ಲೋಹಿತ ಅಂದ್ರೆ ಕೆಂಪು ಅಂತ ಅರ್ಥ. ಕೆಂಪು ಅಂತ ಅನ್ನೋದು ರಜಸ್ಸಿನ ಶಬ್ದವನ್ನು ಹೇಳುತ್ತೆ, ಕೆಂಪು ಅಂತ ಅನ್ನೋದು ಆ ದೋಷಗಳ ಆ ಸಂಬಂಧವನ್ನು ಹೇಳುತ್ತೆ, ಅಂದ್ರೆ ರಾಗ, ಆಸಕ್ತಿ, ಪ್ರೀತಿ, ರತಿ, ಇದನ್ನ ಕೆಂಪು ಬಣ್ಣ ಹೇಳುತ್ತೆ. ಹಾಗಾಗಿ ಅಲೋಹಿತ ಅಂದ್ರೆ ಆ ರೀತಿ ಯಾವುದರ ಮೇಲೂ ವಿಶೇಷವಾದ ಮೋಹ ಇಲ್ಲದವ, ಯಾವುದನ್ನು ಕೂಡ ತನ್ನದು ಅಂತ ಅಭಿಮಾನಪೂರ್ವಕವಾಗಿ ಅಂಟಿಸಿಕೊಳ್ಳದವ. ಆಮೇಲೆ ಅಥವಾ ಲೋಹಿತ ಅಂದ್ರೆ ಇನ್ನೊಂದರ್ಥ ಶುಕ್ರ ಶೋಣಿತ ಅಂತ. ಈ ಹೆಣ್ಣಿನ ಗಂಡಿನ ದೇಹದ ಧಾತುವಿನಿಂದ ಶರೀರ ಪಡೆಯುವಂತ ಲೋಕದ ದಾಂಪತ್ಯದ ಫಲದಲ್ಲಿ ಏನು ಹುಟ್ಟುವುದಿದೆ ಆ ರೀತಿ ಆತ ಹುಟ್ಟುವುದಿಲ್ಲ. ಅಲೋಹಿತಂ, ಆತ ನಮ್ಮಂತೆ ದೇಹದ ರಕ್ತ ಮಾಂಸ ಮಜ್ಜೆಗಳನ್ನ ಬೆರೆಸಿ ಹುಟ್ಟುವವನಲ್ಲ, ಆ ರೀತಿಯ ಹುಟ್ಟು ಆತನಿಗಿಲ್ಲ. ಅಲೋಹಿತಂ, ನಮ್ಮ ಹಾಗೆ ತಂದೆ ತಾಯಿಗಳು ಅಂತ ಲೋಕದಲ್ಲಿ ಕಂಡ್ರೂ ಕೂಡ ಆ ತಂದೆ ತಾಯಿಗಳಿಗೆ ಆ ಸ್ಥಾನದಿಂದ ಸುಖವನ್ನು ಕೊಡಬೇಕು ಅಂತ ತಾಯಿ ತಂದೆಯನ್ನ ಆಯ್ಕೆ ಮಾಡ್ಕೊಳ್ತಾನೆ ಹೊರತು ನಾವು ಹುಟ್ಟುವ ಹಾಗೆ ಹೆಣ್ಣಿನ ಮತ್ತು ಗಂಡಿನ ಸಂಬಂಧದಿಂದ ಶುಕ್ಲ ಶೋಣಿತಗಳು ಸೇರಿ ಶರೀರ ನಿರ್ಮಾಣ ಆಗಿ ಲೋಕಕ್ಕೆ ಬರುವವನಲ್ಲ. ಆದ್ರಿಂದ ಅವನನ್ನು ಅಲೋಹಿತ. ಇಲ್ಲಿ ಅಲೋಹಿತ ಅನ್ನುವ ಶಬ್ದ ಎಷ್ಟು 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 ರೀತಿಯಲ್ಲಿ ನಮಗೆ ಆ ಬಿಡಿಸಿಕೊಡುತ್ತೆ ಅಂದ್ರೆ ಪರಮಾತ್ಮನ ಹಲವು ಮುಖಗಳನ್ನ ಅದು ಪರಿಚಯಿಸಿಕೊಡುತ್ತೆ. ಅವನಿಗೆ ರೋಗ ರುಜಿನಗಳಿಲ್ಲ. ಅಸ್ನೇಹ ಛಾಯಾಂ, ಅಸ್ನೇಹ, ಯಾರಲ್ಲೂ ಅತಿಯಾದ ಅಂಟಿಕೊಳ್ಳುವಿಕೆ ಇಲ್ಲ, ಯಾರನ್ನೂ ಆಶ್ರಯಿಸಿ ನೆರಳಿನಲ್ಲಿ ಇರುವುದೂ ಅಲ್ಲ. ಅಸ್ನೇಹ ಅಚ್ಛಾಯಂ. ಅತನು, ಅವನಿಗೆ ನಮ್ಮಂತೆ ಭೌತಿಕ ಶರೀರವೂ ಇಲ್ಲ. ತನು ಅಂದ್ರೆ ಶರೀರ, ಅತನು ಅತನುಂ ಆತನಿಗೆ ನಮ್ಮಂತೆ ಶರೀರ ಇಲ್ಲ. ಅಸಕ್ತಂ, ಯಾವುದರಲ್ಲೂ ಅವನಿಗೆ ಆ ವಿಶೇಷವಾದ ಸಂಬಂಧ ಇಲ್ಲ. ಅಸಮೀರಣಂ, ನಾವು ಉಸಿರಾಡದ ಹಾಗೆ ಅಲ್ಲ, ಅಶರೀರಿಣಂ ಅಂತಿದೆ, ಅದು ಒಂದರ್ಥ. ಯಾಕಂದ್ರೆ ಅತನು ಬಂದ್ಮೇಲೆ ಮತ್ತೆ ಅಶರೀರಿಣಂ ಬಂದ್ರೆ ಏನು ಸ್ವಾರಸ್ಯ ಬರಲಿಲ್ಲ. ಶರೀರ ಒಂದ್ ಅತ ತನು ಬಂದ್ಮೇಲೆ ಶರೀರ ಅಂತ ಅನ್ನೋದು ಸಮಾನ ಆಯ್ತು. ಆ ಅತನು ಅಂತ ಅನ್ನುವುದು ಶರೀರ ಬಂದ್ಮೇಲೆ ಇಲ್ಲಿ ಅಸಮೀರಣಂ ಅಂದ್ರೆ ಅವನು ಉಸಿರಾಟದ, ನಮ್ಮ ಹಾಗೆ ಉಸಿರಾಟದ ಸಂಬಂಧ ಆತನಿಗಿಲ್ಲ. ಅಂದ್ರೆ ನಮ್ಗೆಲ್ಲ ಲೆಕ್ಕಾಚಾರ ಜೀವನಕ್ಕೆ ಆಯುಷ್ಯ ಅಂತ ಇರೋದು ಉಸಿರಾಟದ ಮೇಲೆ. ಪರಮಾತ್ಮನಿಗೆ ಉಸಿರಾಟ ಇರುವುದು ಅಂತ ಆದ್ರೆ ಅವನಿಗೆ ಆಯುಷ್ಯ ಇರ್ತಿತ್ತು. ಅವನಿಗೆ ಉಸಿರಾಟದ ಸಂಬಂಧ ಇಲ್ಲ, ಆದ್ರಿಂದಾಗಿ ಅವನಿಗೆ ಆಯುಷ್ಯದ ಲೆಕ್ಕಾಚಾರವೂ ಇಲ್ಲ. ಎಷ್ಟು ಆಯುಷ್ಯ ಗೊತ್ತಿಲ್ಲ, ಇಷ್ಟು ತನಕ ಎಷ್ಟು ಹೋಗಿದೆ ಗೊತ್ತಿಲ್ಲ, ಇನ್ನೆಷ್ಟು ಬಾಕಿ ಇದೆ ಗೊತ್ತಿಲ್ಲ, ಯಾರ ಜೊತೆಗೆ ಎಷ್ಟೆಷ್ಟು ಕಳೆದಿದ್ದಾನೆ ಗೊತ್ತಿಲ್ಲ. ಅವ್ರವ್ರು ಯಾರೋ ಒಬ್ಬೊಬ್ರು ಹೇಳ್ಬೋದು, ಆದ್ರೆ ಅವ್ರಿಗೆ ಪೂರ್ತಿ ಗೊತ್ತಿಲ್ಲ. ಹಾಗೆ ಅವನಿಗೆ ಆ ಅನಾಕಾರಂ ಅಸಂಸ್ಪರ್ಶಂ ಅಗಂಧಂ ಅರಸಂಚಯತ್ ಅಚಕ್ಷುಶ್ರೋತ್ರಮಚಲಂ ಅವಾಕ್ಪ್ರಾಣಮ ಅಮಾನಸಂ. ಇದು ಪೂರ್ತಿ ಉಪನಿಷತ್ತಿನ ಸಾರ. ಉಪನಿಷತ್ತಿನಲ್ಲಿ ಮೇಲೋಯ್ತು, ಇನ್ನು ಮುಂದೋಯ್ತು, ಹಾ ಅಲ್ಲೇ ಇದೆ, ಅಲ್ಲೇ ಅಲ್ಲೇ ಅಲ್ಲೇ, ಇನ್ನು ಕೆಳಗೋಯ್ತು. ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತರಲ್ಲಿ ಇದ್ದೇವೆ ನಾವು. ಇನ್ನು ಮೇಲೆ ಮೂವತ್ತೆ ಮೂವತ್ತೊಂಬತ್ತಕ್ಕೆ ಬನ್ನಿ. ಆ ಸ್ನೇಹಛಾಯ ಅದಾಯ್ತು. ಅನಾಕಾರಂ, ಅನಾಕಾಶಂ ಅಂತಿದೆ. ಹ್ಮ್ ಅನಾಕಾರಂ ಅಸಂಸ್ಪರ್ಶಂ ಅಗಂಧಂ ಅರಸಂಚಯತ್ ಹೇಳ್ಬೋದು ಅನಾಕಾಶ ಅಂತ, ಆದ್ರೆ ಆಕಾರ ಅನ್ನೋದು ಹೆಚ್ಚು ಸೂಕ್ತವಾದ ಶಬ್ದ. ಅನಾಕಾರಂ ಅಸಂಸ್ಪರ್ಶಂ, ನಮ್ಮ ಹಾಗೆ ಸಂಸ್ಪರ್ಶ ಇಲ್ಲ. ಅಶಬ್ದಮ ಸ್ಪರ್ಶಮ ರೂಪಮ ವ್ಯಯಂ ತಥಾರಸಂ ನಿತ್ಯಮ ಗಂಧವಚಯತ್ ಅಂತ ಏನು ಮಂತ್ರಗಳು ಬಂದಿದೆಯೋ ಅದನ್ನು ಯಥಾವತ್ತಾಗಿ ಈ ಪುರಾಣ ನಮಗೆ ಕಣ್ಣ ಮುಂದೆ ತೆರೆದು ಇಡ್ತಾ ಇದೆ. ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬ್ರಹ್ಮಯೇತ್. ಅನಾಕಾರಂ ಆಕೃತಿ ಇಲ್ಲದವನು, ಅಸಂಸ್ಪರ್ಶಂ ನಮ್ಮ ಹಾಗಿನ ಬಿಸಿ ತಂಪು ಚಳಿ ಆ ಕುಳಿರ್ಗಾಳಿ ಸೆಖೆ ಒದ್ದಾಟ ಈ ಸ್ಪರ್ಶದ ದೋಷಗಳು ಯಾವುದೂ ಆತನಿಗಿಲ್ಲ. ಅಗಂಧಂ ಅಯ್ಯೋ ದುರ್ವಾಸನೆ, ವಾ ಏನ್ ಅದ್ಭುತ, ಇಲ್ಲ, ಮೂಗಿಗೆ ಯಾವುದೇ ಈ ರೀತಿಯ ವಾಸನೆಗೆ ಆತ ಬಳಲುವವನಲ್ಲ. ಮತ್ತು ನಮಗೆ ಆತ ಮೂಗಿಗೋ ಕೈಗೋ ಕಾಲಿಗೋ ಸಿಗುವವನು ಅಲ್ಲ.
ಅಗಂಧಂ ಅರಸಂ, ದೇವರನ್ನು ತಿಂದು ನೋಡೋಣ, ಸಾಧ್ಯ ಇಲ್ಲ. ಅವನನ್ನೇನಾದ್ರೂ ರುಚಿಯಿಂದ, ಏ ಅವನಿಗೆ ಬೆಣ್ಣೆ ಅಂದ್ರೆ ಇಷ್ಟ, ನಾನು ಬೆಣ್ಣೆ ಇಟ್ಟರೆ ದೇವ್ರು ಬರ್ಲೇಬೇಕು ಅಂತ ನಾವು ಯಾವುದೋ ಪದಾರ್ಥಗಳನ್ನ ಒಬ್ಬೊಬ್ಬರಿಗೆ ತಯಾರು ಮಾಡಿ ಅವರನ್ನ ನಮ್ಮ ವಶಕ್ಕೆ ತಂದುಕೊಳ್ಳುವ ಹಾಗೆ ದೇವರನ್ನೇನಾದ್ರೂ ಯಾವುದೋ ವಿಶಿಷ್ಟವಾದ ನೈವೇದ್ಯ ಮಾಡಿ, ಅಲ್ಲ ದೇವರಿಗೆ ನೈವೇದ್ಯ ಮಾಡುವುದು ತುಂಬಾ ಹಿತ, ತುಂಬಾ ಒಳ್ಳೇದು, ತುಂಬಾ ಸತ್ ಕರ್ತವ್ಯ ಅದು. ನಾವು ತಿನ್ನುವುದರ ಮುಂಚೆ ಅದ್ರ ಕೊಡಬೇಕು ಅಂತ. ಆದ್ರೆ ದೇವರಿಗೆ ಆ ರಸವನ್ನ ತೋರಿಸಿ ಆ ರಸದಿಂದ ಅವನನ್ನ ನಾನು ವಶ ಮಾಡಿಕೊಳ್ತೇನೆ ಅಂದ್ರೆ ಹಾಗೆ ಸಿಗೋನಲ್ಲ ಅರಸಂ ಅವನು. ಆ ಆ ರೀತಿ ದೇವರನ್ನ ನಾವು ವಶಪಡಿಸ್ಕೊಳ್ಳಿಕ್ ಸಾಧ್ಯವೇ ಇಲ್ಲ. ಅಚಕ್ಷುಶ್ರೋತ್ರಂ, ಅವನಿಗೆ ಕಣ್ಣಿಲ್ಲ, ಅವನಿಗೆ ಕಿವಿ ಇಲ್ಲ, ಅವನಿಗೆ ಅಲುಗಾಟವೇ ಇಲ್ಲ, ಅವನಿಗೆ ಮಾತಿಲ್ಲ, ಅವನಿಗೆ ಚಲನೆ ಇಲ್ಲ, ಅವನಿಗೆ ಬುದ್ಧಿ ಇಲ್ಲ, ಅವನಿಗೆ ಮನಸ್ಸಿಲ್ಲ. ಏನ್ರಿ ಬುದ್ಧಿ ಇಲ್ಲ ಮನಸ್ಸಿಲ್ಲ ಅಂತೆಲ್ಲ ಅಂತೀರಿ? ಅಮಾನಸಂ, ನಮ್ಮ ಹಾಗೆ ಜಡ ಜಡ ಜಡಭೂತವಾದ ಮನಸ್ಸಿಲ್ಲ, ಅದು ಸ್ವರೂಪಭೂತವಾದ ಮನಸ್ಸಿರುವುದು. ನಮ್ಮ ಹತ್ರ ಈಗ ಇರುವುದು ಅದು ನಾನೇ ಅಂತ ಅನ್ಕೊಂಡಿದ್ದೀವಿ ಆ ಮನಸ್ಸನ್ನ. ಮನಸ್ಸಿನಿಂದ ಏನೇ ಆದ್ರೂ ಅದು ನನ್ನಿಂದ ಆಯ್ತು ಅಂತ, ನಾನೇ ಮಾಡಿದ್ದು, ನಾನ್ ನನಗೆ ಸಂಬಂಧಪಟ್ಟದ್ದು ಅಂತ ಮನಸ್ಸಿನಿಂದ ಆದದ್ದೆಲ್ಲ ನನ್ನ ಮೇಲೆ ಹೇರ್ಕೊಳ್ತೇವೆ ನಾವು. ಆದ್ರೆ ಅದೊಂದು computer, it's is just like a computer ಅಷ್ಟೇ, ಅದು ನಮಗೆ ಗೊತ್ತಿಲ್ಲ. ಆದ್ರೆ ಪರಮಾತ್ಮನಿಗೆ ಆ ರೀತಿಯಾದ, ಅಲ್ಲೇನು ಮಾನಿಸಂ ಅಂತ ಆಗ್ಬಿಟ್ಟಿದೆ, ಮಾನಸಂ ಅಮಾನಸಂ. ಅವಾಕ್ ಪಾಣಿ, ಅದು ಪಾಣಿ ಅಲ್ಲ ಪ್ರಾಣ ಆಗ್ಬೇಕು. ಆ ಯಾಕೆಂದ್ರೆ ವಾಕ್ ಬಂದ ಮೇಲೆ ಪ್ರಾಣ. ಹ್ಮ್ ನೋಡು ಮುಂದೆ ಏನ್ ಬರುತ್ತೆ ಅಂತ. ಪ್ರಾಣ ಶಬ್ದ ಬಂದ್ರೆ ಎಲ್ಲನೂ ಬಂತು, ಪಾಣಿ, ಪಾದ, ಪಾಯು, ಉಪಸ್ಥ ಎಲ್ಲಾ ಇಂದ್ರಿಯದ ಚಟುವಟಿಕೆಯೂ ಕೂಡ ಪ್ರಾಣ ಅನ್ನುವ ಶಬ್ದದಿಂದ. ಪ್ರಾಣಾಹ ಅಂದ್ರೆ ಇಂದ್ರಿಯಗಳು ಅಂತ ಅರ್ಥ. ಎಲ್ಲ ಇಂದ್ರಿಯಗಳು ಕೂಡ ಅವಾಕ್ ಪ್ರಾಣಂ, ಅವಾಕ್ ಪ್ರಾಣ ಅಂದ್ರೆ ಮಾತು ಮತ್ತು ಉಳಿದ ಎಲ್ಲ ಇಂದ್ರಿಯಗಳ ಶಕ್ತಿಯೂ ಕೂಡ ಆತನನ್ನ ಗ್ರಹಿಸುವುದು ಅಸಾಧ್ಯ, ಅಥವಾ ನಮ್ಮಂತೆ ಆತನಿಗೆ ಆ ಇಂದ್ರಿಯಗಳ ಪ್ರಯೋಜನ ಆಗುವುದಿಲ್ಲ, ಆ ಇಂದ್ರಿಯಗಳ ಬಳಕೆ ಆತನಿಗೆ ಬೇಕಿಲ್ಲ. ನಮ್ಮ ಅಂಥ ಇಂದ್ರಿಯಗಳ ಬಳಕೆಯಿಂದ ಆತನನ್ನ ಆತನನ್ನು ಪಡೆಯುವುದು ಸಾಧ್ಯ ಇಲ್ಲ ಅಂತ ತಿಳಿಸಿದ ಹಾಗಾಯಿತು. ಅವಾಕ್ ಪ್ರಾಣಂ ಅಮಾನಸಂ ಅಂದ್ರೆ ಸಣ್ಣ ಸಣ್ಣ ಆಲೋಚನೆ ಬರುವುದು. ಈ ಮನಸ್ಸಿಗೆ ಏನಂದ್ರೆ ತನಗೇನಾದ್ರೂ ಲಾಭ ಇದೆಯಾ ಅಂತ ಯೋಚನೆ ಮಾಡುತ್ತೆ. ಅವ್ರು ಯಾಕೆ ನನ್ನನ್ನ ಈ ರೀತಿ ಆ ಮಾತಾಡಿಸಿದ್ರು ಅಂತ ಯೋಚನೆ ಮಾಡುತ್ತೆ. ಏನೋ ಸಣ್ಣ ಪ್ರಯೋಜನದ ಒಳಗೆ, ಸಣ್ಣ ಚೌಕಟ್ಟಿನ ಒಳಗೇನೆ ಆಲೋಚಿಸ್ತಾ ಬದುಕುವಂಥದ್ದು ಮನುಷ್ಯನ ಮನಸ್ಸಿನ ಒಂದು ಗುಣಧರ್ಮ. ಅವನಿಗೆ ಹಾಗೆ ಚಿಕ್ಕದಾಗಿ ಚಿಂತನೆ ಮಾಡ್ಲಿಕ್ಕೆ ಬರುವುದೇ ಇಲ್ಲ. ಅವನು ಏನಿದ್ರು ಬಿಗ್ ಟ್ಯಾಂಕ್, ಅದು ಆಲೋಚಿಸ್ಲಿಕ್ಕೆ ದಿಕ್ಕೇ ಇಲ್ಲ, ಆಲೋಚಿಸ್ಲಿಕ್ಕೆ ದೆಸೆಯೇ ಇಲ್ಲ. ಅದು ಆಲೋಚಿಸಿದ್ದೆಲ್ಲವೂ ಕೂಡ ಜಗತ್ತಲ್ಲಿ ಇರುತ್ತೆ, ಆಲೋಚಿಸಿದ ಮೇಲೆ ಗೊತ್ತಾಗುದಿಲ್ಲ, ನಾವು ಆಲೋಚಿಸಿದ ಮೇಲೂ ಗೊತ್ತಾಗುದಿಲ್ಲ ಅಷ್ಟೇ. ಆದ್ರೆ ಅಮಾನಸಂ, ನಮ್ಮ ಮನಸ್ಸಿನಿಗಿಂತ ಆಚೆಗಿನ ಆ ಅದಕ್ಕೊಂದು ವಿಚಿತ್ರವಾದ ಶಕ್ತಿ ಇದೆ, ನಮ್ಮ ಹಾಗೆ ಮಿತಿ ಅಲ್ಲ ಇರುವುದದು, ಅಮಿತವಾದ ಶಕ್ತಿ ಅದು. ಅದರಿಂದಾಗಿ ಅಮಾನಸಂ ಅನಾಮಗೋತ್ರಂ ಅತಮಸ್ತತ್ ಅತೇಜಸ್ಕಂ ಅತ ಅಹೇತುಕಂ ಅಭಯಂ ಭ್ರಾಂತಿರಹಿತಂ ಅನಿದ್ರಂ ಅಜರಾಮರಂ. ಎಷ್ಟು ಹೇಳ್ತಾರೆ ಹೇಳಿ ಅವರಿಗೆ. ಅನಾಮಗೋತ್ರಂ, ಅವನಿಗೆ ಪರ್ಟಿಕ್ಯುಲರ್ ಇದೇ ಹೆಸರು ಅಂತಿಲ್ಲ, ಇಂತಹದ್ದೇ ಗೋತ್ರದಲ್ಲಿ ಕೆಲವರೆಲ್ಲ ಏ ನಮ್ದೇ ಗೋತ್ರದಲ್ಲಿ ದೇವರು ಬಂದದ್ದು, ಕೆಲವರಿಗೆ ಕ್ಷತ್ರಿಯರಿಗೆ ಅಯ್ಯೋ ದೇವರು ನಮ್ಮ ವಂಶದಲ್ಲಿ ಬಂದವ ಅಂತ, ಕೆಲವರಿಗೆ ಬ್ರಾಹ್ಮಣರಿಗೆ ಅವರಿಗೆ ನಮ್ಮ ವಂಶದಲ್ಲೇ ದೇವರು ಹುಟ್ಟಿದವನು, ಏ ಪರಶುರಾಮ ನಮ್ಮ ವಂಶದವನು ಅಂತ, ಇನ್ನು ರಾಮನನ್ನ ಇಟ್ಟುಕೊಂಡು ಕ್ಷತ್ರಿಯರು ನಮ್ಮ ವಂಶದವನು ಅಂತ, ಇನ್ನು ಕೆಲವರಿದ್ದಾರೆ, ಎಲ್ಲರೂ ಇದ್ದಾರೆ, ಯಾರು ಒಬ್ರಿಬ್ರು ಅಲ್ಲ. ನಾವು ಈ ಎಷ್ಟು ವ್ಯವಸ್ಥೆಯನ್ನು ಹೇಳ್ತೇವೋ ಅಷ್ಟೂ ವ್ಯವಸ್ಥೆಯಲ್ಲಿ ಅವರಿಗೆ ಅವರಿಗೆ ಸಂಬಂಧಪಟ್ಟ ಅಂದ್ರೆ ಆ ಭಾವನೆ ಹುಟ್ಲಿಕ್ಕೊಂದು ಕಾರಣ ಆಗ್ಲಿ ಅಂತನೂ ಭಗವಂತ ಆ ರೀತಿ ನಮಗೆ ಸಂಬಂಧಪಟ್ಟಂತೂ ಇದ್ರೆ ಮಾತ್ರ ಅದನ್ನು ಪ್ರೀತಿಸ್ತಾರೆ, ಇಲ್ಲಾಂದ್ರೆ ಬಿಟ್ಟು ಬಿಡ್ತಾರೆ. ಅದಕ್ಕೋಸ್ಕರ ಆದ್ರೆ ಅದು ಮೋಹಕವಾಗತ್ತೆ ಅಥವಾ ಉಳಿದ ಕಡೆ ಇರುವ ಭಗವಂತನನ್ನ ಅಲ್ಲಗಳೆಯತ್ತೆ ಅನ್ನೋದು ದೋಷ ಬಿಟ್ರೆ, ಎಲ್ಲರಿಗೂ ನಮ್ಮ ಪರಂಪರೆಯ ದೇವರು ಅಂತ ಅನ್ನುವ ಭಾವ ಇದ್ದಷ್ಟು ಅದು ಬಲವೇ. ಆದ್ರೆ ಆ ಬಲ ಇನ್ನೊಬ್ಬ ದುರ್ಬಲನನ್ನ ಅಳ್ಳಗಳೆಯುವ ಅಥವಾ ನೆಲಕಚ್ಚಿಸುವ ದುಸ್ಥಿತಿ ಬಂದ್ರೆ ಅದು ಅಪಾಯಕಾರಿ. ಆದ್ರಿಂದಾಗಿ ಅವನಿಗೆ ನಿಜವಾಗಿ ಯಾವ ನಾಮವೂ ಇಲ್ಲ, ಯಾವ ಗೋತ್ರವೂ ಇಲ್ಲ. ಅವನಿಗೆ ಯಾರೂ ಕೂಡ ಲೀನೇಜ್ ಹಿಂದಿನಿಂದ ಈ ತರ ಬಂದವರು, ಭಗವಂತ ಈ ಈ ಜಾತಿಗೆ ಸೇರಿದವನು, ಈ ಮತಕ್ಕೆ ಸೇರಿದವನು, ಈ ಮಠಕ್ಕೆ ಸೇರಿದವನು, ಈ ಭಾಷೆಗೆ ಸೇರಿದವನು, ಎಲ್ಲರೂ ಅವ್ರವ್ರು ಕಿತ್ತಾಡ್ತಾ ಇರ್ತಾರೆ. ದೇವರು ಈ ವಂಶದವರು, ದೇವರು ಈ ಭಾಷೆಯವರು, ದೇವರು ಈ ಗೋತ್ರದವರು, ದೇವರು ಈ ಅಭಿಪ್ರಾಯದವರು ಅಂತ ಅವರವರಿಗೆ ಬೇಕಾದಂತೆ ಎಳೆದಾಡ್ತಾ ಇರ್ತಾರೆ. ಆದ್ರೆ ಸತ್ಯ ಹೇಳ್ತಾರೆ, ಉಪನಿಷತ್ಕಾರ ಹೇಳ್ತಾನೆ, ನೀವು ಯಾವ್ದು ಎಲ್ಲಿಗೆ ಅವರನ್ನು ಜೋಡಿಸಿದ್ರು ಅಲ್ಲಿಗೆ ಸಿಗೋನಲ್ಲ ಅವನು, ಅಲ್ಲಿಗೆ ಬಂಧಿತನಾಗೋನಲ್ಲ, ಅಲ್ಲಿಗೆ ಸಿಕ್ಕಿ ಹಾಕಿಕೊಳ್ಳುವನಲ್ಲ. ಅತಮಃ, ಅದು ಬೆಳಕಿನ ರೂಪ, ಅದು ಕತ್ತಲೆಯ, ಅವನಿಗೆ ಹೆಸರು ಕುಲ ಗೋತ್ರ ಏನೂ ಇಲ್ಲದ ಆಚೆಗಿರುವವನು. ಅವನಿಗೆ ನಮ್ಮ ಹಾಗಿನ ಬೆಳಕು ಕತ್ತಲೆಗಳ ಆಟವೂ ಗೊತ್ತಿಲ್ಲ, ಅದು ನಿರಂತರ ಬೆಳಕಲ್ಲೇ ಇರುವುದು ಯಾವಾಗ್ಲೂ. ಅಲ್ಲಿ ಅವನು ಇಪ್ಪತ್ನಾಲ್ಕು ಗಂಟೆ ಯು ಪಿ ಎಸ್ ಇರುತ್ತೆ ಅನ್ನುವ ಹಾಗೆ, ಯು ಪಿ ಎಸ್ ಅಲ್ಲ ಅದು, ನಾನು ಸುಮ್ಮನೆ ಹೇಳಿದ್ದು. ಅಂದ್ರೆ ಕೆಲವರಿಗೆ ಆ ಜಗತ್ತಿನ ಈ ಬೆಳಕು ಕತ್ತಲೆಗಳ ನಡುವೆ ಅದರ ಆಚೆಗೊಂದು ಬೆಳಕಿದೆ ಅನ್ನೋದೇ ಗೊತ್ತಿಲ್ಲ. ಆದ್ರೆ ಅವನು ಅದಕ್ಕಿಂತ ಆಚೆಗಿರುವವನು, ತಮಸಃ ಪರಸ್ತಾತ್ ಅಂತ ಅದನ್ನೇ ಹೇಳಿದ್ದು. ಅತೇಜಸ್ಕಂ, ಈ ಕಣ್ಣು ಕೊಕ್ಕುವ ಬೆಳಕಿನಿಂದ ಆತ ಪ್ರಕಟಗೊಳ್ಳುವವನಲ್ಲ. ಸೂರ್ಯನ ಬೆಳಕಿಗೆ, ಚಂದ್ರನ ಬೆಳಕಿಗೆ, ಅಗ್ನಿಯ ಬೆಳಕಿಗೆ, ನಾವು ನಾವು ಕಲ್ಪಿಸಿಕೊಂಡ ಬೆಳಕಿಗೆ, ಇದು ಯಾವುದಕ್ಕೂ ದಕ್ಕುವನಲ್ಲ. ಅತೇಜಸ್ಕಂ. ಅಹೇತುಕಂ, ಮತ್ತೆ ದೇವರನ್ನು ಯಾವ ರೀತಿ ಮಾಡಿದ್ರೆ ಸಿಕ್ಕಿಬಿಡ್ತಾನೆ ಅಂತ ಏನಾದ್ರೂ ಒಂದು ಯಾರಿಗಾದ್ರೂ ಕಾರಣ ಸಿಕ್ಕಿದ್ಯಾ ಅಂದ್ರೆ ಹಾಗೆ ಕಾರಣ ಹುಡುಕ್ಲಿಕ್ಕೂ ಆಗಲ್ಲ.
ದೇವರು ರಂಗಪೂಜೆ ಕೊಟ್ಟರೆ ದೇವ್ರು ಗ್ಯಾರಂಟಿ ಸಿಗ್ತಾನೆ, ದೇವರು ರಥೋತ್ಸವ ಮಾಡಿದ್ರೆ ಗ್ಯಾರಂಟಿ ಸಿಗ್ತಾನೆ. ಲೋಕದ ಯಾವುದೋ ಸಣ್ಣ ಪುಟ್ಟ ಕಾರಣಗಳನ್ನಿಟ್ಟುಕೊಂಡು ದೇವರು ಆ ಕಾರಣಕ್ಕೆ ನಮಗೆ ಒದಗಿ ಬರ್ತಾನೆ ಅಂತ ಭಾವಿಸಿದ್ರೆ ಅದು ಒಂಥರ ಮೂರ್ಖತನವೇ. ಅಹೇತುಕಂ, ಅವನಿಗೆ ಕಾರಣ ಇಲ್ಲ. ಅಭಯಂ, ಆದ್ರೆ ಭಯಪಡುವವನಲ್ಲ. ಭ್ರಾಂತಿರಹಿತಂ, ಅವನಿಗೆ ಯಾವುದೇ ತಪ್ಪು ಕಲ್ಪನೆಗಳಿಲ್ಲ. ಅನಿದ್ರಂ, ಯಾವತ್ತು ನಿದ್ದೆಗೆ ಜಾರುವವನಲ್ಲ. ಅಜರಾಮರಂ, ಅವನಿಗೆ ಆ ಜ ಜಾಡ್ಯ ಅಂದ್ರೆ ವೃದ್ಧಾಪ್ಯದ ಸ್ಥಿತಿ ಅಥವಾ ಆ ರೋಗದ ಸ್ಥಿತಿ, ಜಾಡ್ಯದ ಸ್ಥಿತಿ ಯಾವತ್ತೂ ಅವನನ್ನು ಕಾಡುವುದಿಲ್ಲ. ಅವನು ಅಮರ, ಅಜರ ಅಮರ. ಅವನು ಜ ಜರೆಗೊಳಗಾಗುವನಲ್ಲ, ಮೃತಿಗೊಳಗಾಗುವನಲ್ಲ, ಅವನು ಅಮರ. ಅದರಿಂದಾಗಿ ಭಗವಂತನನ್ನ ಹೀಗೆ ಚಿಂತಿಸಬೇಕು ಅನ್ನುವ ಪದ್ಯದ ಮೂಲಕ ನಲವತ್ತೊಂದು ಪದ್ಯ ಮುಗಿಸಿದ್ರು. ಮತ್ತೆ ಇನ್ನೂ ಕೆಲವು ಪದ್ಯಗಳ ಮೂಲಕ ಅವನ ಸ್ತೋತ್ರ ಇದೆ, ಅದನ್ನ ಮುಂದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.